ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಎಂಟು. KARNATAKA ಸಮತಾ ಸೈನಿಕ ದಳ K S S D ನೂರು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮದ ಕುರಿತು ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ mysuru ಜಿಲ್ಲೆ ಗೋವಿಂದರಾಜ್ ಅರಂಗು, ಮಾಜಿ ಮೇಯರ್ ಪುರುಷೋತ್ತಮ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಹಾರೋಹಳ್ಳಿ ಸುರೇಶ್ ಕುಮಾರ್, mysuru ಜಿಲ್ಲೆ ಕಾರ್ಯದರ್ಶಿ ಮಾರ್ಬಳ್ಳಿ ಮರಿಸ್ವಾಮಿ, ಸಹ ಕಾರ್ಯದರ್ಶಿ ಮಹೇಶ್ ಮುರುಡಗಳ್ಳಿ, mysuru ತಾಲೂಕು ಅಧ್ಯಕ್ಷ ಪ್ರಸನ್ನ, ಉಪಾಧ್ಯಕ್ಷ ಮಂಜುನಾಥ್ ಶಿವಪುರ, mysuru ಜಿಲ್ಲೆ ಮಹಿಳಾ ಘಟಕ ಅಧ್ಯಕ್ಷೆ ಭಾಗ್ಯಮ್ಮ, ಸಾಲಿಗ್ರಾಮ ತಾಲೂಕು ಅಧ್ಯಕ್ಷ ಈರಯ್ಯ, ಬಸವರಾಜ ಶಿವಪುರ, ಲಾಯರ್ ಅಶೋಕಪುರಂ ಚಂದ್ರು ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮದ ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಒಂಬೈನೂರ ಇಪ್ಪತ್ನಾಲ್ಕು ಸಮತಾ ಸೈನಿಕ ದಳವನ್ನ ದಲಿತರು, ದಮನಿತರು, ಶೋಷಿತರು ಇವರೆಲ್ಲರೂ ಕೂಡ ಒಳಪಟ್ಟಂತ ಇಡೀ ದೇಶಕ್ಕೆ ಒಂದು ಮಾದರಿಯ ಸಂಘಟನೆ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು. ಆ ಸಂಘಟನೆ ಉದ್ದೇಶ ಇಡೀ ಶೋಷಿತರು, ದಮನಿತರಿಗೆ ಎಲ್ಲೇ ಅನ್ಯಾಯ ಆದರೂ ಕೂಡ ಒಂದು ಕ್ರಾಂತಿಯ ಮೂಲಕ ನ್ಯಾಯವನ್ನು ಒದಗಿಸಬೇಕು ಅಂತ ಹೇಳಿ ಆ ಸಂಘಟನೆ ಪ್ರಾರಂಭವಾಗಿರ್ತಕ್ಕಂಥದ್ದು. ಅದಕ್ಕೆ ಬಹಳ ಮಹತ್ವವೂ ಕೂಡ ಇದೆ. ಅದು ನಿರಂತರವಾಗಿ ಆ ಸಂಘಟನೆ ಚಾಲನೆಯಲ್ಲೂ ಕೂಡ ಲಕ್ಷಾಂತರ ವಿದ್ಯಾರ್ಥಿಗಳನ್ನ ಸಮತಾ ಸೈನಿಕ ದಳ ಇಡೀ ದೇಶಾದ್ಯಂತ, ನಮ್ಮ ರಾಜ್ಯದಲ್ಲೂ ಕೂಡ ನಿರಂತರವಾಗಿ ಆ ಸಮತಾ ಸೈನಿಕ ದಳ ಸಂಘಟಿತವಾಗಿ ಆಗಿರ್ತಕ್ಕಂಥದ್ದು. ಆ ಸಮತಾ ಸೈನಿಕ ದಳ ಬಹಳ ಶಿಸ್ತುಬದ್ಧವಾಗಿರ್ತಕ್ಕಂಥದ್ದು. ಆರ್ ಎಸ್ ಎಸ್ ಸಾವಿರದ ಒಂಬೈನೂರ ಇಪ್ಪತ್ತ ಐದಕ್ಕೆ ಕಟ್ತದೆ. ಬಾಬಾ ಸಾಹೇಬ್ ಕಟ್ಟಿದ ನಂತರ ಏನೋ ಕಾಕಿ ಚಡ್ಡಿ ಬಿಳಿ ಶರ್ಟ್ ಇರ್ತದೆ, ಆದರೆ ಸಮತಾ ಸೈನಿಕ ದಳ ಪ್ಯೂರ್ ವೈಟ್, ಟೋಪಿ, ಪ್ಯಾಂಟು, ನಿಕ್ಕರು, ಬೆಲ್ಟು, ಇದು ಒಂದು ಸೈನ್ಯದ ರೀತಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಇದನ್ನೇ ಆರ್ ಎಸ್ ಎಸ್ ಕಾಪಿ ಮಾಡಿರ್ತಕ್ಕಂಥದ್ದು. ಲಾಠಿನೂ ಕೂಡ ಸಮತಾ ಸೈನಿಕರನ್ನೇ ಪರಿಚಯ ಮಾಡಿರ್ತಕ್ಕಂಥದ್ದು. ಇಡೀ ಅಂಬೇಡ್ಕರ್ ಅವರಿಗೆ ಯಾವುದೇ ಸಮಾ ಸಭೆ ಸಮಾರಂಭಗಳಲ್ಲೂ ಕೂಡ ರಕ್ಷಣೆ ಯಾವ ಪೊಲೀಸ್ ಇಲಾಖೆಯಿಂದಲೂ ಕೂಡ ರಕ್ಷಣೆ ಇರಲಿಲ್ಲ. ಸಮತಾ ಸೈನಿಕರ ಬಾಬಾ ಸಾಹೇಬ್ ಎಲ್ಲಿಂದ ಎಲ್ಲಿಗಂಟ ಹೋದ್ರು ಕೂಡ ಅವರನ್ನ ಪ್ರೀತಿಪೂರ್ವಕವಾಗಿ ರಕ್ಷಣೆ ಕೊಟ್ಟಿರ್ತಕ್ಕಂಥದ್ದೇ ಆ ಸಂಘಟನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹದಿಮೂರು ಸಾರಿ ಬಹಳಷ್ಟು ಅಟೆಂಪ್ಟ್ ಆಗ್ತದೆ, ಪ್ರಾಣಾಪಾಯ ಕೂಡ ಅಟೆಂಪ್ಟ್ ಆಗ್ತದೆ. ಅಂತ ಸಂದರ್ಭದಲ್ಲಿಯೂ ಕೂಡ ರಕ್ಷಣೆ ಮಾಡತಕ್ಕಂಥದ್ದು ಸಮತಾ ಸೈನಿಕ ದಳ. ಇವತ್ತೇನಾದ್ರೂ ಕೂಡ ನಮ್ಮ ಸಂಘಟನೆಗಳು ಇವತ್ತು ಅದು ನೂರಾರು ಸಂಘಟನೆಗಳು, ಬಣ ಬಣರಹಿತ ಸಂಘಟನೆಗಳು ಏನಾದ್ರೂ ಕೂಡ ಈ ದೇಶದಲ್ಲಿ ಉಟ್ಕೊಂಡಿದೆ ಅಂತ ಹೇಳಿದ್ರೆ ಈ ಸಮತಾ ಸೈನಿಕ ದಳದ ಬೇರು ಅಂತ ನಾನು ಹೇಳ್ಬೇಕಾಗ್ತದೆ. ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೃತಜ್ಞತೆ ಸಲ್ಲಿಸಲಿಕ್ಕೋಸ್ಕರ ನೂರು ವರ್ಷ ಈಗಾಗಲೇ ಡಿಸೆಂಬರ್ಗೆ ಮುಗಿದಿದೆ. ನಾವು ಜನವರಿ ಹದಿನೆಂಟು ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮಾನಸ ಗಂಗೋತ್ರಿಯ ಕೆ ಎಸ್ ನಲ್ಲಿ ಈ ಕಾರ್ಯಕ್ರಮ ಇರ್ತದೆ. ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಯಾರು ಕೂಡ ನೋಡಿಲ್ಲ, ಬಹುಶಃ ಗೊತ್ತಿರ್ತಕ್ಕಂಥವ್ರು ಇರ್ತಕ್ಕಂಥವ್ರು. ಅವರ ಚಿತಾಭಸ್ಮವನ್ನ ಮೈಸೂರಿನ ಸಾಂಸ್ಕೃತಿಕ ನಗರಿ ಅರಮನೆಯಿಂದ ಮೆರವಣಿಗೆಯನ್ನು ಕೊಂಡೊಯ್ತಕ್ಕಂಥದ್ದು, ಆ ಪುಣ್ಯ ನಮಗೆ ಸಿಗ್ತದೆ ಅಂತಕ್ಕಂಥದ್ದು ಕೂಡ ಬಹಳ ನಾನು ಹೃದಯಪೂರ್ವಕವಾಗಿ ಅದನ್ನು ನಾನು ಒಪ್ಕೋಬೇಕಾಗ್ತದೆ. ಅವರ ಚಿತಾಭಸ್ಮವನ್ನ ಅಲ್ಲಿ ತೆಗೆದುಕೊಂಡೋಗಿ ಪ್ರತಿಯೊಬ್ಬರು ಕೂಡ ಅದನ್ನ ಪ್ರದರ್ಶನ ಮಾಡಿ ವೀಕ್ಷಣೆ ಮಾಡ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ದೇಶದ ವಿವಿಧ ರಾಜ್ಯ, ಮಹಾರಾಷ್ಟ್ರ ಇರ್ಬೋದು, ನಮ್ಮ ರಾಜ್ಯದ ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಗಳ ತಾಲೂಕಿನ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಸುಮಾರು ಎರಡು ಸಾವಿರಕ್ಕಿಂತಲೂ ಕೂಡ ಐದು ಸಾವಿರಕ್ಕಿಂತಲೂ ಕೂಡ ಹೆಚ್ಚು ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ಆ ಬಂದಂಥವ್ರಿಗೆಲ್ಲರೂ ಕೂಡ ನಾವು ಯಾವ ರೀತಿ ಅವರಿಗೆ ಗೌರವವನ್ನು ಕೊಡಬೇಕು, ಸ್ವಾಗತವನ್ನು ಮಾಡಬೇಕು ಅಂತಕ್ಕಂಥದ್ದು ಕೂಡ ಈಗಾಗಲೇ ಸಮಿತಿ ನಾವು ಇದನ್ನು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಮಗೆ ಹೆಚ್ಚು ಪತ್ರಿಕೆ ಪ್ರಚಾರ, ನಿಮ್ಮ ಮೂಲಕ ಪತ್ರಿಕೆ ಪ್ರಚಾರ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಮಹತ್ವವಾದಂಥದ್ದು ಮತ್ತು ಐತಿಹಾಸಿಕವಾದಂಥ ಈ ಒಂದು ಕಾರ್ಯಕ್ರಮ, ಈ ಒಂದು ಐತಿಕ ಐತಿಹಾಸಿಕವಾದಂಥ ಕಾರ್ಯಕ್ರಮಕ್ಕೆ mysuru ಜಿಲ್ಲೆಯ ಎಲ್ಲಾ ಸಂಘಟನೆಯ ಪದಾಧಿಕಾರಿಗಳು ಭಾಗವಹಿಸಬೇಕು. ಬಣ ಬಣ ರಹಿತವಾದಂಥ ಅದು ದಲಿತ ಸಂಘಟನೆಗಳ ಒಕ್ಕೂಟ ಮತ್ತು ಆದಿ KARNATAKA ಮಹಾಸಂಸ್ಥೆ ಮತ್ತು ತಾಲೂಕಿನ ಎಲ್ಲಾ ಪದಾಧಿಕಾರಿಗಳು ಕೂಡ ಇದು ರಾಜಕೀಯ ರಹಿತವಾದಂಥ ಕಾರ್ಯಕ್ರಮಗಳು, ರಾಜಕೀಯ ಪೂರ್ವಕವಾದಂಥದ್ದು.
ನಿಜವಾಗಿ ಸಮತಾ ಸೈನಿಕ ದಳದ ಮುಖಾಂತರ ಏನ್ ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ, ನಾವೆಲ್ಲ ಅಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತಾನೆ ನಾನು ಭಾವಿಸ್ತೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿತಾಭಸ್ಮನ ನಾವೆಲ್ಲ ಎಲ್ಲೋ ಅಲ್ಲಿ ಹೋಗಿ ನೋಡಕ್ ಆಗ್ತಾ ಇಲ್ಲ. ಅದು ನಮ್ಮ ಮೈಸೂರಿನ ಸಾಂಸ್ಕೃತಿಕ ನಗರಕ್ಕೆ ಬರ್ತಾ ಇದೆ, ಅದರಲ್ಲಿ ನಾವು ಭಾಗಿಯಾಗ್ತಾ ಇದೀವಿ ಅನ್ನೋದು ನಿಜವಾಗ್ಲೂ ನಮ್ಮ ಪುಣ್ಯನೇ ಸರಿ. ಅದರಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮತಾ ಸೈನಿಕ ದಳನ ಹುಟ್ಟಾಕಿ ನೂರು ವರ್ಷ, ಈ ನೂರು ವರ್ಷ ಆಚರಣೆಯಲ್ಲಿ ಭಾಗವಹಿಸ್ತಾ ಇದೀವಿ. ಆ ಸೌಭಾಗ್ಯ ನಮಗ್ ಸಿಕ್ಕಿರೋದು ನಿಜವಾಗ್ಲೂ ಆ, ನಮ್ಮೆಲ್ಲರ ಪುಣ್ಯನೇ ಸರಿ. ಅದರಲ್ಲಿ ನಾವೆಲ್ಲ ಭಾಗವಹಿಸ್ತೀವಿ.
ಅವರ ಮರಿಮೊಮ್ಮಗ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಿರ್ತಕ್ಕಂಥದ್ದು ಬಹಳ ಆ ವೇದಿಕೆ ರಾಜಾರತ್ನಂ ಅಂಬೇಡ್ಕರ್ ಅವರು ರಾಜಾರತ್ನಂ ಅಂಬೇಡ್ಕರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಪಾಂಪ್ಲೆಟ್ಸ್ ಕೊಟ್ಬಿಡಿ ಎಲ್ಲರ ಕೈಗಳು. ಅದು ಅವರು ಕೂಡ ಬರ್ತಾ ಇದ್ದಾರೆ. ಅದು ಒಂದು ಯಶಸ್ವಿನ ಕಾರ್ಯಕ್ರಮ ಅಂತ ನಾನು ಕೂಡ ಅನ್ಕೊಂಡಿದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.